ಬಾಡಿ ಎಲ್ಲ ಎಲ್ಲಿ ಶಿಫ್ಟ್ ಮಾಡಿ?
ಈಗ ನಾವು ಬಾಡಿಯನ್ನು ದಾವಣಗೆರೆ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೇವೆ. ಈಗ ಪೋಸ್ಟ್ ಮಾರ್ಟಮ್ ಆದ ನಂತರ ಅವರ ಮೃತರ ಕುಟುಂಬಕ್ಕೆ ಬಾಡಿಯನ್ನು ಕೊಡ್ತೇವೆ.
ಸದ್ಯಕ್ಕೆ ಯಾವುದು ಎಂಥದ್ದು ಏನು ಪ್ರಾಬ್ಲಮ್?
ಈಗ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲ. ಸದ್ಯಕ್ಕೆ ಶಾಂತ ರೀತಿಯಲ್ಲಿ ಇದೆ, ಶಾಂತ ಪರಿಸ್ಥಿತಿ ಇದೆ. ಸೊ ಎಲ್ಲ ರೀತಿಯಾದಂತಹ ಪೊಲೀಸ್ ಬಂದೋಬಸ್ತು ಕೂಡ ಮುಂದುವರೆದಿದೆ.
ಹಾಂ. ಈ ಒನ್ ಫಾರ್ಟಿ ಫೋರ್ ಅಂತ ಎಲ್ಲ ಏನು?
ಆ ಥರದ್ದೇನೂ ಇಲ್ಲ. ಈಗ ಪರಿಸ್ಥಿತಿ ಶಾಂತ ಇರೋದ್ರಿಂದ ನಮ್ಮ ಪೊಲೀಸರು ರೌಂಡ್ಸಲ್ಲಿದ್ದಾರೆ ಮತ್ತು ಎಲ್ಲ ರೀತಿಯಾದಂತಹ ಸ್ಟ್ಯಾಟಿಕ್ ಫೋರ್ಸಸ್ಸು ಮತ್ತು ಸೂಕ್ತವಾದ ಬಂದೋಬಸ್ತನ್ನು ಕೂಡ ಮಾಡಿಕೊಂಡಿದ್ದೇವೆ.
ಪಿ ಎಮ್ ಎಲ್ ಎಷ್ಟು ಇರ್ತಿರ್ಬೋದು ಮೇಡಮ್? ಏನು ಬಾಡಿ ಹ್ಯಾಂಡ್ ಓವರ್ ಆಗೋದು ಯಾವಾಗ?
ಹ್ಞೂ
ಪಿ ಎಮ್ ಎಲ್ ಮೇಡಮ್, ಮರಣೋತ್ತರ ಪರೀಕ್ಷೆ ಇದೆಯಲ್ಲ.
ಅದೀಗ ಜಡ್ಜ್ ಬರಬೇಕಲ್ಲ, ಜುಡಿಷಿಯಲ್ ಆಫೀಸರಿಂದ ಆಗ್ತದೆ ಮತ್ತು ಡಾಕ್ಟರ್ಸ್ ಬಂದು ಮಾಡ್ತಾರೆ. ಅದೆಲ್ಲ ಮುಗಿದ ಮೇಲೆ ನಾವು ಅವ್ರ ಬಾಡಿಗೆ ಹ್ಯಾಂಡ್ ಓವರ್ ಮಾಡ್ತೇವೆ ಮೃತರ ಸಂಬಂಧಿಕರಿಗೆ.
ಈಗ ಅವರೆಲ್ಲ ಈಗ ಏನು ಲಾಕಪ್ ಡೆತ್ ಅಂತ ಪ್ರೊಪಗಂಡ ಮಾಡ್ತಾರಲ್ಲ ಮೇಡಮ್, ಈಗ
ಅವ್ರು ಕ ಅವರೇ ಕೊಟ್ಟಿದ್ದಾರಲ್ಲ ಕಂಪ್ಲೇಂಟಲ್ಲಿ, ಈ ಥರ ಆಗಿದೆ, ಬಂದು ಸಡನ್ನಾಗಿ ಬಿದ್ದಿದ್ದಾರೆ ಅಂತೇಳಿ. ಸೊ ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕಾಗ್ತದೆ, ಏನಾಗಿದೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಏನಂತ ಗೊತ್ತಾಗುತ್ತೆ. ನಮ್ಮಲ್ಲಿ C C T V footages
Ramachandran ಹಸು ಸಾಕಣೆ ಮಾಡಿ ಕೇವಲ ಹತ್ತು ಹಸುಗಳಿಂದ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೂಡ ಆಗಿದೆ, ಆ ಸಮಯದಲ್ಲಿ ಏನಾಗಿದೆ ಅಂತ ಸಿಗ್ತದೆ. ಅದು ಕೂಡ ನಮ್ಮ ತನಿಖೆಯಲ್ಲಿ ಎಲ್ಲವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಷ್ಪಕ್ಷಪಾತವಾದ ತನಿಖೆ ನಡೀತದೆ. ಇಮಿಡಿ ಹಾರ್ಡ್ಲಿ ಅವರು ನಮ್ಮ ಸ್ಟೇಷನ್ನಲ್ಲಿ ಆರರಿಂದ ಏಳು ನಿಮಿಷ ಕೂಡ ಇಲ್ಲ.
ಹಾಂ ಹಾಂ ಹಾಂ.
ಸೊ ಅದನ್ನು ಅವರ ತಂದೆ ತಾಯಿಗೂ ಕೂಡ ಗೊತ್ತಿದೆ, ಅದನ್ನು ನೋಡಿ ಅವರು ಕೂಡ ಕನ್ವಿನ್ಸ್ ಆಗಿದ್ದಾರೆ.
ಬಾಡಿ ಎಲ್ಲ ಎಲ್ಲಿ ಶಿಫ್ಟ್ ಮಾಡಿ?
ಈಗ ನಾವು ಬಾಡಿಯನ್ನು ದಾವಣಗೆರೆ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೇವೆ. ಈಗ ಪೋಸ್ಟ್ ಮಾರ್ಟಮ್ ಆದ ನಂತರ ಅವರ ಮೃತರ ಕುಟುಂಬಕ್ಕೆ ಬಾಡಿಯನ್ನು ಕೊಡ್ತೇವೆ.
ಸದ್ಯಕ್ಕೆ ಯಾವುದು ಎಂಥದ್ದು ಏನು ಪ್ರಾಬ್ಲಮ್?
ಈಗ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲ. ಸದ್ಯಕ್ಕೆ ಶಾಂತ ರೀತಿಯಲ್ಲಿ ಇದೆ, ಶಾಂತ ಪರಿಸ್ಥಿತಿ ಇದೆ. ಸೊ ಎಲ್ಲ ರೀತಿಯಾದಂತಹ ಪೊಲೀಸ್ ಬಂದೋಬಸ್ತು ಕೂಡ ಮುಂದುವರೆದಿದೆ.
ಹಾಂ. ಈ ಒನ್ ಫಾರ್ಟಿ ಫೋರ್ ಅಂತ ಎಲ್ಲ ಏನು?
ಆ ಥರದ್ದೇನೂ ಇಲ್ಲ. ಈಗ ಪರಿಸ್ಥಿತಿ ಶಾಂತ ಇರೋದ್ರಿಂದ ನಮ್ಮ ಪೊಲೀಸರು ರೌಂಡ್ಸಲ್ಲಿದ್ದಾರೆ ಮತ್ತು ಎಲ್ಲ ರೀತಿಯಾದಂತಹ ಸ್ಟ್ಯಾಟಿಕ್ ಫೋರ್ಸಸ್ಸು ಮತ್ತು ಸೂಕ್ತವಾದ ಬಂದೋಬಸ್ತನ್ನು ಕೂಡ ಮಾಡಿಕೊಂಡಿದ್ದೇವೆ.
ಪಿ ಎಮ್ ಎಲ್ ಎಷ್ಟು ಇರ್ತಿರ್ಬೋದು ಮೇಡಮ್? ಏನು ಬಾಡಿ ಹ್ಯಾಂಡ್ ಓವರ್ ಆಗೋದು ಯಾವಾಗ?
ಹ್ಞೂ
ಪಿ ಎಮ್ ಎಲ್ ಮೇಡಮ್, ಮರಣೋತ್ತರ ಪರೀಕ್ಷೆ ಇದೆಯಲ್ಲ.
ಅದೀಗ ಜಡ್ಜ್ ಬರಬೇಕಲ್ಲ, ಜುಡಿಷಿಯಲ್ ಆಫೀಸರಿಂದ ಆಗ್ತದೆ ಮತ್ತು ಡಾಕ್ಟರ್ಸ್ ಬಂದು ಮಾಡ್ತಾರೆ. ಅದೆಲ್ಲ ಮುಗಿದ ಮೇಲೆ ನಾವು ಅವ್ರ ಬಾಡಿಗೆ ಹ್ಯಾಂಡ್ ಓವರ್ ಮಾಡ್ತೇವೆ ಮೃತರ ಸಂಬಂಧಿಕರಿಗೆ.
ಈಗ ಅವರೆಲ್ಲ ಈಗ ಏನು ಲಾಕಪ್ ಡೆತ್ ಅಂತ ಪ್ರೊಪಗಂಡ ಮಾಡ್ತಾರಲ್ಲ ಮೇಡಮ್, ಈಗ.
ಅವ್ರು ಕ ಅವರೇ ಕೊಟ್ಟಿದ್ದಾರಲ್ಲ ಕಂಪ್ಲೇಂಟಲ್ಲಿ, ಈ ಥರ ಆಗಿದೆ, ಬಂದು ಸಡನ್ನಾಗಿ ಬಿದ್ದಿದ್ದಾರೆ ಅಂತೇಳಿ. ಸೊ ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕಾಗ್ತದೆ, ಏನಾಗಿದೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಏನಂತ ಗೊತ್ತಾಗುತ್ತೆ. ನಮ್ಮಲ್ಲಿ C C T V footages ಕೂಡ ಆಗಿದೆ, ಆ ಸಮಯದಲ್ಲಿ ಏನಾಗಿದೆ ಅಂತ ಸಿಗ್ತದೆ. ಅದು ಕೂಡ ನಮ್ಮ ತನಿಖೆಯಲ್ಲಿ ಎಲ್ಲವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಷ್ಪಕ್ಷಪಾತವಾದ ತನಿಖೆ ನಡೀತದೆ. ಇಮಿಡಿ ಹಾರ್ಡ್ಲಿ ಅವರು ನಮ್ಮ ಸ್ಟೇಷನ್ನಲ್ಲಿ ಆರರಿಂದ ಏಳು ನಿಮಿಷ ಕೂಡ ಇಲ್ಲ.
ಹಾಂ ಹಾಂ ಹಾಂ.
ಸೊ ಅದನ್ನು ಅವರ ತಂದೆ ತಾಯಿಗೂ ಕೂಡ ಗೊತ್ತಿದೆ, ಅದನ್ನು ನೋಡಿ ಅವರು ಕೂಡ ಕನ್ವಿನ್ಸ್ ಆಗಿದ್ದಾರೆ.